ನಮಸ್ಕಾರ, ಆರ್ಸನ್ ವುಡ್ಸ್ನ ಆಶೀಶ್ ಮಿತ್ತಲ್ ಮತ್ತು ಈ ವಿಡಿಯೋದಲ್ಲಿ ನಾನು ನಿಮಗಾಗಿ ಹದಿನಾರು ಆಸನಗಳ ಸೆಟ್ ಅನ್ನು ಹೊಂದಿದ್ದೇನೆ. ನೀವು ದೊಡ್ಡ ಆಸನ ಸೆಟ್ ಅನ್ನು ಹುಡುಕುತ್ತಿರುವಾಗ ಇದು ನೀವು ಆಯ್ಕೆ ಮಾಡಬಹುದಾದ ಆಯ್ಕೆಯಾಗಿರಬಹುದು ಮತ್ತು ಇದು ಮತ್ತೊಮ್ಮೆ ಸ್ವಲ್ಪ ವಿಭಿನ್ನವಾಗಿರುತ್ತದೆ. ನಾವು ಪ್ರತಿದಿನ ಹಲವಾರು ವಿನ್ಯಾಸಗಳನ್ನು ಮಾಡುತ್ತಿದ್ದೇವೆ. ಪ್ರತಿದಿನ ನಾವು ಟರ್ಕಿ, ಈಜಿಪ್ಟ್, ಇಟಲಿಯಂತಹ ವಿವಿಧ ದೇಶಗಳಿಂದ ಚಿತ್ರಗಳನ್ನು ಮತ್ತು ಬಹಳಷ್ಟು ಕ್ಯಾಟಲಾಗ್ ಚಿತ್ರಗಳನ್ನು ಪಡೆಯುತ್ತಿದ್ದೇವೆ. ಕ್ಯಾಟಲಾಗ್ ಚಿತ್ರಗಳು ಕಂಪ್ಯೂಟರ್ನಲ್ಲಿ, ಸಾಫ್ಟ್ವೇರ್ನಲ್ಲಿ ಉತ್ಪತ್ತಿಯಾಗುತ್ತವೆ ಮತ್ತು ಇತ್ತೀಚಿನ ದಿನಗಳಲ್ಲಿ ಎಐನಿಂದ ನೀವು ಎಐಗೆ ಹೋಗಿ ಅಲ್ಲಿ ಒಂದು ಪ್ರಾಂಪ್ಟ್ ಕೊಟ್ಟರೆ ಅದ್ಭುತವಾದ ಚಿತ್ರಗಳು ಸಿಗುತ್ತವೆ. ಮತ್ತು ಇಲ್ಲಿ ನಾವು ಆ ಚಿತ್ರಗಳನ್ನು ಇಲ್ಲಿ ನೈಜ ಸೆಟ್ಗಳಾಗಿ ಪರಿವರ್ತಿಸುತ್ತಿದ್ದೇವೆ. ಈ ಸೆಟ್ನಲ್ಲಿ ನಮ್ಮಲ್ಲಿ ಒಂದು, ಎರಡು, ಮೂರು ಮತ್ತು ನಾಲ್ಕು, ನಾಲ್ಕು ಎರಡು ಆಸನಗಳು ಮತ್ತು ನಾಲ್ಕು ಕುರ್ಚಿಗಳು ಮತ್ತು ಎರಡು ಮೇಜುಗಳಿವೆ. ಒಂದನ್ನು ನಾನು ದೃಶ್ಯಗಳಿಗಾಗಿ ಇಟ್ಟುಕೊಂಡಿದ್ದೇನೆ. ನಮ್ಮಲ್ಲಿ ಐದು ಅಡಿ ಮೂರು ಅಡಿ ಅಳತೆಯ ಇನ್ನೊಂದು ಇದೆ. ಟೇಬಲ್ ಗಾತ್ರಕ್ಕೆ ಸಂಬಂಧಿಸಿದಂತೆ ನಾವು ಅದರ ಮೇಲೆ ಒಂದು ಗ್ಲಾಸ್ ಇಟ್ಟ ನಂತರ ಅದು ಬಳಕೆಗೆ ಸಿದ್ಧವಾಗಿದೆ. ಇದು ಟೀಕೋಡ್ ಮತ್ತು ಟ್ರಿಪಲ್ ಆಕಾರದಲ್ಲಿದೆ. ನೀವು ಬಿಳಿ ಬಣ್ಣವನ್ನು ಚಿನ್ನದಿಂದ ನೋಡಬಹುದು, ಕೆತ್ತನೆ ಭಾಗವನ್ನು ಚಿನ್ನದಲ್ಲಿ ಹೈಲೈಟ್ ಮಾಡಲಾಗಿದೆ ಮತ್ತು ನಂತರ ನಮಗೆ ಕಂದು ಬಣ್ಣದ ಹೈಲೈಟ್ ಇದೆ. ಮಧ್ಯದಲ್ಲಿ ಗ್ರಾಹಕರು ಆಯ್ಕೆ ಮಾಡಿದ ಸುಂದರವಾದ ಬಟ್ಟೆಯ ಜೊತೆಗೆ ನಮ್ಮಲ್ಲಿರುವ ಕಂದು ಬಣ್ಣದ ಹೈಲೈಟ್ ಅನ್ನು ನೀವು ಇಲ್ಲಿ ನೋಡಬಹುದು. ನಾನು ನಿಮಗೆ ಎಲ್ಲ ಘಟಕಗಳ ಗಾತ್ರಗಳನ್ನು ಬೇಗನೆ ನೀಡುತ್ತೇನೆ ಮತ್ತು ನಂತರ ನಾವು ಹೆಚ್ಚಿನ ವಿವರಗಳಿಗೆ ಹೋಗಬಹುದು. ಎರಡು ಆಸನಗಳಿರುವ ಈ ಸೀಟು ಐದೂವರೆ ಅಡಿ ಹೊರಗೆ ಮತ್ತು ಹೊರಗೆ ಇದೆ. ಹಿಂಭಾಗದ ಎತ್ತರ ಐವತ್ತೆರಡು ಇಂಚುಗಳು, ನಾಲ್ಕೂವರೆ ಅಡಿಗಿಂತ ಎರಡು ಇಂಚು ಕಡಿಮೆ ಇದೆ. ಮುಂಭಾಗದಿಂದ ಹಿಂಭಾಗಕ್ಕೆ ಮೂವತ್ತು ಇಂಚು ಇದೆ ಮತ್ತು ಬಟ್ಟೆಯ ಸಂಯೋಜನೆಯು ಕ್ಲೈಂಟ್ಗೆ ಅದು ಎಷ್ಟು ಇಷ್ಟವಾಯಿತು ಎಂಬುದನ್ನು ನೀವು ನೋಡಬಹುದು ಮತ್ತು ನಾವು ಅದನ್ನು ಮಾಡಿದ್ದೇವೆ. ನಾನು ಅದರ ಮೇಲೆ ಕುಳಿತುಕೊಳ್ಳುತ್ತೇನೆ. ನಾನು ಒಂದು ಬದಿಯಲ್ಲಿ ಕುಳಿತಿದ್ದೇನೆ ಮತ್ತು ಇನ್ನೂ ಎಷ್ಟು ಜಾಗವಿದೆ ಎಂದು ನೀವು ನೋಡಬಹುದು. ನೀವು ಇಲ್ಲಿ ನೋಡಬಹುದಾದ ವಕ್ರರೇಖೆಯ ಸೆಟ್, ಇಲ್ಲಿನ ವಕ್ರರೇಖೆ, ಇಲ್ಲಿನ ವಕ್ರರೇಖೆ ಮತ್ತು ಕೆಳಗಿನ ವಿನ್ಯಾಸ ಎಲ್ಲೆಡೆ ನಾವು ಉತ್ತಮ ವಕ್ರಾಕೃತಿಗಳನ್ನು ಹೊಂದಿದ್ದೇವೆ ಮತ್ತು ಅದು ಸೆಟ್ ಅನ್ನು ಅನನ್ಯ ಮತ್ತು ವಿಭಿನ್ನವಾಗಿಸುತ್ತದೆ. ಇದನ್ನು ತೇಗದ ಮರದಲ್ಲಿ ತಯಾರಿಸಲಾಗಿದ್ದು ಅದು ತುಂಬಾ ಸುಂದರವಾಗಿ, ಅದ್ಭುತವಾಗಿ ರಚಿಸಲ್ಪಟ್ಟಿದೆ. ಬಣ್ಣ ಬಳಿದು, ಬಣ್ಣ ಬಳಿದು ನಂತರ ಅದನ್ನು ರಾಯಲ್ ಸೆಟ್, ಡಿಸೈನರ್ ಸೆಟ್, ಯಾರೊಬ್ಬರ ಕನಸಿನ ಸೆಟ್ ಆಗಿ ಮಾಡಲು ಸಜ್ಜುಗೊಳಿಸಲಾಗಿದೆ. ಯಾರಾದರೂ ತಮ್ಮ ಮನೆಯಲ್ಲಿ ಹೊಂದಲು ಇಷ್ಟಪಡುವ ವಿಷಯ. ಇದರೊಂದಿಗೆ ನಾವು ನಾಲ್ಕು ಕುರ್ಚಿಗಳನ್ನು ಸುಂದರವಾಗಿ ಕೆತ್ತಿದ್ದೇವೆ. ಹಿಂಭಾಗವು ನಾಲ್ಕು ಅಡಿ ಎತ್ತರ, ಎಡದಿಂದ ಬಲಕ್ಕೆ ಮೂವತ್ತಾರು, ಮೂರು ಅಡಿ ಮತ್ತು ಮುಂಭಾಗದಿಂದ ಹಿಂಭಾಗಕ್ಕೆ ಮೂವತ್ತು ಇಂಚು ಎತ್ತರವಿದೆ. ನಾನು ಕುರ್ಚಿಯ ಮೇಲೆ ಕುಳಿತುಕೊಳ್ಳುತ್ತೇನೆ. ಕುರ್ಚಿಯ ನೋಟವನ್ನು ಸಹ ನಿಮಗೆ ತೋರಿಸುತ್ತೇನೆ. ಸಾಕಷ್ಟು ಅಗಲವಾದ ಕುರ್ಚಿಗಳು, ವಿಶಾಲವಾದವು ಮತ್ತು ನೀವು ಇಲ್ಲಿ ನೋಡಬಹುದಾದಂತೆ ಮಹಾರಾಜನಂತೆ ಕಾಣುತ್ತವೆ. ನಾನು ಇಲ್ಲಿ ತುಂಬಾ ಆರಾಮವಾಗಿ ಕುಳಿತುಕೊಳ್ಳಬಲ್ಲೆ ಮತ್ತು ನಮ್ಮ ಪೀಠೋಪಕರಣಗಳಲ್ಲಿ ನಾವು ಮಾತನಾಡುವ ಸಿಂಹಾಸನದ ನೋಟವನ್ನು ನೋಡಬಲ್ಲೆ. ಏಕೆಂದರೆ ರಾಯಲ್ ಎಂದರೆ ಸಿಂಹಾಸನದಂತೆ ಕಾಣಬೇಕಾದದ್ದು ಮತ್ತು ನಾವು ಎಲ್ಲದರಲ್ಲೂ ಸೆರೆಹಿಡಿಯುವುದು ಇದನ್ನೇ. ಅದರ ಜೊತೆಗೆ ಈ ಟೇಬಲ್, ನಾನು ಹೇಳಿದಂತೆ ಈ ಟೇಬಲ್ ಐದು ಅಡಿ ಮೂರು ಅಡಿ ಉದ್ದವಾಗಿದೆ ಮತ್ತು ಕೆತ್ತನೆಯು ಮೂರು ಅರವತ್ತು ಡಿಗ್ರಿ ಕೆತ್ತಿದ ಮಾದರಿಯನ್ನು ಹೊಂದಿದ್ದು ನೀವು ಘನ ತೇಗದ ಮರದಲ್ಲಿ ಸುತ್ತಲೂ ನೋಡಬಹುದು. ಈ ಸೆಟ್ ಬಗ್ಗೆ ಮತ್ತೊಂದು ಆಸಕ್ತಿದಾಯಕ ವಿಷಯವೆಂದರೆ ಡಬಲ್ ಕೆತ್ತನೆ. ನೀವು ಮುಂಭಾಗದಲ್ಲಿ ನೋಡುವ ಕೆತ್ತನೆಯನ್ನು ಹಿಂಭಾಗದಲ್ಲಿಯೂ ಕೆತ್ತಲಾಗಿದೆ. ನೀವು ಹೆಚ್ಚು ಸ್ಪಷ್ಟವಾಗಿ ನೋಡಲು ನಾನು ಕುರ್ಚಿಯನ್ನು ಸ್ವಲ್ಪ ಹೊರಗೆ ಎಳೆಯುತ್ತೇನೆ.
ಮತ್ತು ಕೋಣೆಯ ಮಧ್ಯದಲ್ಲಿ ಸೆಟ್ ಅನ್ನು ಇರಿಸುವಾಗ, ಹಿಂಭಾಗವು ಸಾಕಷ್ಟು ಗೋಚರಿಸುವಾಗ ಇದು ನಿಜವಾಗಿಯೂ ಉತ್ತಮ ಆಯ್ಕೆಯಾಗಿದೆ. ಆ ಸಂದರ್ಭದಲ್ಲಿ ಹಿಂಭಾಗದ ಕೆತ್ತನೆಯು ಒಂದು ಸೆಟ್ಗೆ ಅದ್ಭುತವಾದ, ವಿಶಿಷ್ಟವಾದ, ವಿಶೇಷವಾದ ನೋಟವನ್ನು ನೀಡುತ್ತದೆ. ಇದು ಸರಳ ಪೀಠೋಪಕರಣಗಳು ಅಥವಾ ಯಂತ್ರ ನಿರ್ಮಿತ ಪೀಠೋಪಕರಣಗಳಲ್ಲಿ ಸಾಧ್ಯವಿಲ್ಲ, ಏಕೆಂದರೆ ಇದು ಕೈಯಿಂದ ಮಾಡಿದ ಕೆಲಸ. ನಾನು ಇಲ್ಲಿ ಮೂರು ವಿಶಾಲ ಅಂಶಗಳನ್ನು ಒಳಗೊಳ್ಳಲು ಇಷ್ಟಪಡುತ್ತೇನೆ. ಎಲ್ಲವನ್ನೂ ಕಸ್ಟಮೈಸ್ ಮಾಡಲಾಗಿದೆ. ಗ್ರಾಹಕೀಯಗೊಳಿಸಿದ ವಿಧಾನವೆಂದರೆ ಗ್ರಾಹಕರ ಆಯ್ಕೆ, ಗಾತ್ರ, ವಿನ್ಯಾಸ, ಬಣ್ಣಗಳು, ಫ್ಯಾಬ್ರಿಕ್, ಆಸನಗಳ ಸಂಖ್ಯೆ, ಕೋಷ್ಟಕಗಳ ಸಂಖ್ಯೆ. ಇದರ ಜೊತೆಗೆ ನಿಮಗೆ ಸೈಡ್ ಟೇಬಲ್ಗಳು ಬೇಕಾದರೆ, ನೀವು ಸೆಟಿ ಅಥವಾ ಓಪನ್ ಬ್ಯಾಕ್ ಸೆಟಿ ಅಥವಾ ದಿವಾನ್ ಅನ್ನು ಸೇರಿಸಲು ಬಯಸಿದರೆ, ನಾವು ಅದೆಲ್ಲವನ್ನೂ ಮತ್ತು ಹೋಮ್ ಡೆಲಿವರಿಯನ್ನು ಒದಗಿಸಬಹುದು. ಭಾರತದಲ್ಲಿ ಮತ್ತು ಜಗತ್ತಿನಾದ್ಯಂತ ಐವತ್ತೈದು ದೇಶಗಳಲ್ಲಿ. ನಾವು ಈಗಾಗಲೇ ಹಲವಾರು ಗ್ರಾಹಕರಿಗೆ, ಹಲವಾರು ಜನರಿಗೆ ಇದನ್ನು ಮಾಡಿದ್ದೇವೆ ಮತ್ತು ನೀವು ನಮ್ಮ ವೆಬ್ಸೈಟ್ನಲ್ಲಿರುವ ಪ್ರಶಂಸಾಪತ್ರ ವಿಭಾಗವನ್ನು ನೋಡಿದರೆ ಅಲ್ಲಿ ಸಾವಿರಾರು ಚಿತ್ರಗಳನ್ನು ನೀವು ಕಾಣಬಹುದು. ಎಲ್ಲವೂ ಕ್ಲೈಂಟ್ನ ಮನೆಯಿಂದ. ಸಿಬ್ಬಂದಿ ತಮ್ಮ ಸ್ಥಳವನ್ನು ತಲುಪಿದ್ದಾರೆ, ಅವರು ಅದನ್ನು ಇರಿಸಿದ್ದಾರೆ, ಔಟ್ಪುಟ್ನಿಂದ ಅವರು ಸಂತೋಷಪಟ್ಟಿದ್ದಾರೆ, ಪ್ರೀತಿ, ಆಶೀರ್ವಾದ ಮತ್ತು ಉಲ್ಲೇಖ ಆದೇಶಗಳೊಂದಿಗೆ ಚಿತ್ರಗಳನ್ನು ನಮಗೆ ಹಿಂತಿರುಗಿಸಿದ್ದಾರೆ.
ಮತ್ತು ನಾವು
ನಾವು ಆ ಚಿತ್ರಗಳನ್ನು ನಮ್ಮ ವೆಬ್ಸೈಟ್ನಲ್ಲಿ ಹೆಮ್ಮೆಯಿಂದ ಪೋಸ್ಟ್ ಮಾಡಿದ್ದೇವೆ. ಪ್ರಪಂಚದಾದ್ಯಂತ ಇಷ್ಟೊಂದು ಪ್ರಶಂಸಾಪತ್ರದ ಚಿತ್ರಗಳು, ಇಷ್ಟೊಂದು ನೈಜ ಚಿತ್ರಗಳು ಇರುವ ಒಂದೇ ಒಂದು ವೆಬ್ಸೈಟ್ ನಿಮಗೆ ಸಿಗುವುದಿಲ್ಲ ಎಂದು ನಾನು ಖಚಿತವಾಗಿ ಹೇಳಬಲ್ಲೆ. ಅವರು ತಲುಪಿಸಿರುವ ವಸ್ತುಗಳ ಬಗ್ಗೆ ಮತ್ತು ಕೊನೆಯ ಅಂಶವೆಂದರೆ ಕಾರ್ಖಾನೆ ಬೆಲೆಯ ಬಗ್ಗೆ. ನಾವು ಅದನ್ನು ಇಲ್ಲಿ ತಯಾರಿಸುತ್ತಿದ್ದೇವೆ ಮತ್ತು ಭಾರತದಲ್ಲಿ ಅಥವಾ ಭಾರತದಿಂದ ಹೊರಗಿರುವ ನಿಮ್ಮ ಮನೆಗೆ ನೇರವಾಗಿ ತಲುಪಿಸುತ್ತಿದ್ದೇವೆ. ನಾವು ಈಗಾಗಲೇ ಆವರಿಸಿದ್ದೇವೆ. ಹಾಗಾಗಿ ನೀವು ಕಾರ್ಖಾನೆಯಿಂದ ನೇರವಾಗಿ ವಸ್ತುಗಳನ್ನು ಪಡೆದಾಗ ಅದು ಯಾವಾಗಲೂ ಕಾರ್ಖಾನೆ ಬೆಲೆಯಾಗಿರುತ್ತದೆ ಮತ್ತು ಕಾರ್ಖಾನೆ ಬೆಲೆಯು ನೀವು ಎಲ್ಲಿಂದಲಾದರೂ ಪಡೆಯಬಹುದಾದ ಅತ್ಯುತ್ತಮ ಬೆಲೆಯಾಗಿದೆ. ನೀವು ಒಂದು ಶೋರೂಮ್ಗೆ ಹೋದರೆ ಅಲ್ಲಿ ಸ್ಟ್ಯಾಂಡರ್ಡ್ ಯೂನಿಟ್ಗಳು ಕುಳಿತಿರುವುದನ್ನು ನೀವು ಕಾಣಬಹುದು. ಅವುಗಳನ್ನು ಕಾರ್ಖಾನೆಯಿಂದ ಅಥವಾ ಬೇರೆಯವರಿಂದ ಮಾಡಿಸಲಾಗಿದೆ ಅಥವಾ ಹೊರಗುತ್ತಿಗೆ ನೀಡಲಾಗಿದೆ. ಖಂಡಿತವಾಗಿಯೂ ವೆಚ್ಚ ಹೆಚ್ಚಾಗುತ್ತದೆ. ನೀವು ವಾಸ್ತುಶಿಲ್ಪಿ ಅಥವಾ ಇಂಟೀರಿಯರ್ ಡಿಸೈನರ್ ಆಗಿದ್ದರೆ ನಿಮ್ಮ ಕನಸಿನ ಯೋಜನೆಯನ್ನು ಅದ್ಭುತ ಯೋಜನೆಯಾಗಿ, ನಿಜವಾದ ಕನಸಿನ ಯೋಜನೆಯಾಗಿ ಪರಿವರ್ತಿಸಲು ಆರ್ಸನ್ ನಿಮಗೆ ಸಹಾಯ ಮಾಡುತ್ತದೆ. ಏಕೆಂದರೆ ನೀವು ಏನೇ ಯೋಜಿಸಿದರೂ, ಯಾವುದೇ ಹೊಸತನ, ಸೊಗಸಾದ ವಿನ್ಯಾಸಗಳು, ವರ್ಣರಂಜಿತ ಥೀಮ್, ನೀವು ವಿನ್ಯಾಸಗೊಳಿಸಿದ ಅದ್ಭುತ ಥೀಮ್ ಏನೇ ಇರಲಿ, ನೀವು ನಿಮ್ಮ ಕ್ಲೈಂಟ್ಗೆ ತೋರಿಸಿದ್ದೀರಿ. ಇಲ್ಲಿ ಬೆಂಕಿ ಹಚ್ಚುವ ಸಮಯದಲ್ಲಿ ನಾವು ಅದನ್ನು ವಾಸ್ತವಕ್ಕೆ ಪರಿವರ್ತಿಸುತ್ತೇವೆ ಮತ್ತು ಇಲ್ಲಿ ಇನ್ನೊಂದು ಸೆಟ್ ಅನ್ನು ಮತ್ತು ಯೂಟ್ಯೂಬ್ನಲ್ಲಿ ಒಂದು ಸಾವಿರಕ್ಕೂ ಹೆಚ್ಚು ವಿಡಿಯೋಗಳನ್ನು ರಚಿಸುತ್ತೇವೆ. ಅಲ್ಲಿ ನಾವು ತುಂಬಾ ವಿಷಯವನ್ನು ತೋರಿಸಿದ್ದೇವೆ, ಹಲವು ವಿನ್ಯಾಸಗಳು, ಸೋಫಾಗಳು, ಡೈನಿಂಗ್ಗಳು, ಹಾಸಿಗೆಗಳು ಮತ್ತು ಸ್ವಿಂಗ್ಗಳು ಮತ್ತು ವಿಭಜನಾ ಪರದೆಗಳು, ತುಂಬಾ ಸ್ಟಫ್. ನೀವು ಏನನ್ನು ನೋಡುತ್ತಿದ್ದರೂ ಉತ್ತಮ ಗುಣಮಟ್ಟ, ಕಾರ್ಖಾನೆ ಬೆಲೆ ಮತ್ತು ಸುರಕ್ಷಿತ ಮನೆ ವಿತರಣೆಗಾಗಿ ನೀವು ಖಂಡಿತವಾಗಿಯೂ ಆರ್ಸನ್ ಅನ್ನು ಆಯ್ಕೆ ಮಾಡಬಹುದು. ನಮ್ಮ ಸಂಖ್ಯೆ ಇಲ್ಲಿದೆ, ದಯವಿಟ್ಟು ನಮ್ಮನ್ನು ಸಂಪರ್ಕಿಸಿ. ನಿಮ್ಮ ಅವಶ್ಯಕತೆಗಳನ್ನು ಚರ್ಚಿಸಲು ನಾವು ಸಂತೋಷಪಡುತ್ತೇವೆ ಮತ್ತು ನಿಮಗೆ ಬೇಕಾದುದನ್ನು ನಾವು ಮಾಡಲು ಇಷ್ಟಪಡುತ್ತೇವೆ. ಧನ್ಯವಾದಗಳು. ಹಾಗಾದರೆ ಎಂದಿಗೂ.